ನಮಸ್ಕಾರ ಎಲ್ಲಾರ್ಗು. ಎಲ್ಲ ಕಡೆನೂ ಪೊಲ್ಯೂಷನ್ ಪೊಲ್ಯೂಷನ್ ಅಂತ ಇರ್ತಾರೆ. ಪ್ಲಾಸ್ಟಿಕ್ ಇಂದ, ಫ್ಯಾಕ್ಟ್ರಿ ಇಂಡಸ್ಟ್ರಿಯಿಂದ, ವೆಹಿಕಲ್ಸ್ ಇಂದ, ಕೆಮಿಕಲ್ಸ್ ಇಂದ, ನಾವು ಹಾಕೋ ಕಸದಿಂದ, ಈ ತರ ಹಲ್ವಾರು ತರದ್ದು ಪೊಲ್ಯೂಷನ್ ಅಂತಿರ್ತಾರೆ. ಆದ್ರೆ ನಾವು ಹಾಕೊಳ್ಳೋ ಬಟ್ಟೆಯಿಂದ ಪೊಲ್ಯೂಷನ್ ಆಗ್ತಿದೆ ಅಂತ ಯಾರು ಹೇಳಲ್ಲ. ಇದು ಮಾತ್ರ ಸೈಲೆಂಟ್ ಆಗಿ ಉಳ್ದೋಗಿದೆ. ಈ Fast Fashion ಅನ್ನೋದು ತುಂಬಾ ಪರಿಸರನ ಹಾಳ್ ಮಾಡ್ತಾ ಇದೆ. ನಾವು ಹಾಕೋ ಒಂದು ಟೀ ಶರ್ಟ್ ನದಿಗೆ ಎಷ್ಟು ವಿಷಕಾರಿ ಅಂಶನ ಕಳಿಸ್ತಾ ಇದೆ ಅಂತ ಗೊತ್ತಾದ್ರೆ ನಿಜವಾಗ್ಲೂ ಶಾಕ್ ಆಗೋಗ್ತೀರಾ ನೀವು. ಸೊ ನಾನ್ ಈ ವಿಡಿಯೋದಲ್ಲಿ ಏನೇನ್ ಹೇಳ್ತೀನಿ ಅಂದ್ರೆ, Fast Fashion ಅಂದ್ರೆ ಏನು, ಸಿಂಥೆಟಿಕ್ ಅಥವಾ ನೈಲಾನ್ ಬಟ್ಟೆಗಳು ನದಿಗಳಿಗೆ ಹೆಂಗೆ ಮೈಕ್ರೋ ಪ್ಲಾಸ್ಟಿಕ್ ನ ಕಳಿಸ್ತಾ ಇದೆ, ಬಟ್ಟೆ ತಯಾರಿಕೆಯಲ್ಲಿ ಎಷ್ಟು ನೀರ್ ಖರ್ಚಾಗ್ತಾ ಇದೆ, ಹಾಗೆ ಇದನ್ನೆಲ್ಲ ನಾವು ತಪ್ಸೋದು ಹೆಂಗೆ, ಇಷ್ಟನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಫಸ್ಟ್ Fast Fashion ಅಂದ್ರೆ ಏನು? Fast Fashion ಅಂದ್ರೆ ತುಂಬಾ ಬೇಗ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಹೆಚ್ಚು ಬಟ್ಟೆನ ತಯಾರಿಸೋದು ಮತ್ತೆ ಮಾರಾಟ ಮಾಡೋದನ್ನ Fast Fashion ಅಂತ ಹೇಳ್ತೀವಿ. ಸೊ ಈ ಬಟ್ಟೆಗಳು ನಮ್ದು ಟ್ರೆಂಡಿಂಗ್ ಬಟ್ಟೆಗಳಾಗಿರುತ್ತೆ, ಜೊತೆಗೆ ಕಡಿಮೆ ಕಳಪೆ ಗುಣಮಟ್ಟದ ವಸ್ತುಗಳಿಂದ ತಯಾರಾಗಿರುತ್ತೆ, ಕಡಿಮೆ ಬೆಲೆಯಲ್ಲಿ ಮಾರಾಟ ಆಗ್ತಾ ಇರುತ್ತೆ ಅದು. ಜೊತೆಗೆ ಜಾಸ್ತಿ ದಿನ ಬಾಳ್ಕೆ ಬರಲ್ಲ, ಬೇಗ ಹಾಳಾಗೋಗುತ್ತೆ. ಸೊ ಇದನ್ನ Fast Fashion ಅಂತ ಹೇಳ್ತೀವಿ. ಸೊ ಈ Fast Fashion ಇಂದ ನಮ್ ಪರಿಸರಕ್ಕೆ ತುಂಬಾ ಹಾನಿ ಆಗ್ತಾ ಇದೆ, ತುಂಬಾ ನೀರ್ ಖರ್ಚಾಗ್ತಾ ಇದೆ ತಯಾರ್ ಮಾಡಕ್ಕೆ. ಜೊತೆಗೆ ಕಾರ್ಮಿಕರಿಗೆ ಕಡಿಮೆ ವೇತನ ಕೊಟ್ಟು ಬಟ್ಟೆನ ತಯಾರ್ ಮಾಡಿಸ್ತಾ ಇದ್ದಾರೆ. ಆಮೇಲೆ ಇದ್ರಿಂದ ಹೊರಗಡೆ ಬರೋ ಪ್ಲಾಸ್ಟಿಕ್ ನಮ್ ಪರಿಸರಕ್ಕೆ ಹಾನಿ ಮಾಡ್ತಾ ಇದೆ. ಆಮೇಲೆ ನಮ್ ಸಂಸ್ಕೃತಿ ಹೆಂಗಾಗಿದೆ ಅಂತಂದ್ರೆ, ಖರೀದಿ ಮಾಡಿ ಹಾಕ್ಬಿಡಿ ಬಟ್ಟೆನ ಅನ್ನಂಗೆ ಇದೆ. ಸೊ ಅದು ನಿಜವಾಗ್ಲೂ ನಮ್ ಸಂಸ್ಕೃತಿ ಅಲ್ಲ. ನಮ್ ಪರಿಸರ ಹಾಳಾಗ್ತಾ ಇದೆ ಅಂದ್ರೆ ನಾವು ನಿಜವಾಗ್ಲೂ ಎಚ್ಚರವಾಗಿರ್ಬೇಕು. Fast Fashion ಅನ್ನೋದು ನಮ್ಮ ಪರಿಸರದ ಮೇಲೆ ಹೆಂಗೆ ಹಾನಿ ಆಗ್ತಾ ಇದೆ ಅಂತ ಹೇಳ್ತೀನಿ. ಈ ಬಟ್ಟೆ ತಯಾರು ಮಾಡೋ ಪ್ರೋಸೆಸ್ ಅಲ್ಲಿ ತುಂಬಾ ನದಿಗಳಿಂದ ನೀರ್ ತಗೋತಾರೆ. ತಯಾರಿಕೆ ಆದ್ಮೇಲೆ ಬಂದ ತ್ಯಾಜ್ಯನ ಏನ್ ಮಾಡ್ತಾರೆ ಅಂದ್ರೆ ಅದೇ ನದಿಗೆ ವಾಪಸ್ ಕಳಿಸ್ತಾರೆ. ಇದ್ರಿಂದ ಪರಿಸರ ತುಂಬಾ ಹಾಳಾಗ್ತಾ ಇದೆ. ಹಂಗೆ ಸಿಂಥೆಟಿಕ್ ಮತ್ತೆ ನೈಲಾನ್ ಬಟ್ಟೆಗಳನ್ನ ತಯಾರು ಮಾಡುವಾಗ ಮೈಕ್ರೋ ಪ್ಲಾಸ್ಟಿಕ್ ಅನ್ನ ಸಣ್ಣ ಸಣ್ಣ ಅಣುಗಳು, ಪ್ಲಾಸ್ಟಿಕ್ ಅಣುಗಳು ಈಚೆ ಬರುತ್ತೆ. ಅದನ್ನೆಲ್ಲಿ ಕಳಿಸ್ತಾರೆ? ಅದನ್ನು ನದಿಗೆ ಕಳಿಸ್ತಾರೆ. ಇದರಿಂದ ನದಿಲಿ ವಾಸ ಆಗ್ತಿರೋ ಜೀವಿಗೆ ತೊಂದ್ರೆ ಆಗತ್ತೆ. ಪ್ರತಿಯೊಂದು ಸೆಕೆಂಡ್ಗೆ ಪ್ರಪಂಚದಾದ್ಯಂತ ನೋಡಿದ್ರೆ ಎಷ್ಟೋ ಬಟ್ಟೆಗಳು ಲ್ಯಾಂಡ್ ಫಿಲ್ ಹೋಗ್ತಾ ಇದೆ. ಲ್ಯಾಂಡ್ ಫಿಲ್ ಅಂತಂದ್ರೆ ಒಂದು ಜಾಗದಲ್ಲಿ ಬಟ್ಟೆನ ಹಾಕಿ ಡಂಪ್ ಮಾಡೋದು. ಸೊ ಈ ತರ ವೇಸ್ಟ್ ಹಾಕೊಂಡ್ ವೇಸ್ಟ್ ಹಾಕೊಂಡ್ ಹೋಗ್ತಾ ಇದೆ. ಡಂಪ್ ಮಾಡಿದ್ರೆ ಏನಾಗತ್ತೆ, ಆ ಬಟ್ಟೆ ಕೊಳೆಯೋದು ಇಲ್ಲ, ಅಲ್ಲಿ ಈ ಕಡೆ ಯೂಸ್ ಆದಂಗೂ ಆಗಲ್ಲ. ಬಟ್ಟೆ ಏನಾಗ್ತಾ ಇದೆ, ಪರಿಸರನ ಹಾಳ್ ಮಾಡ್ತಾ ಇದೆ.
ಸೊ ಬಟ್ಟೆ ತಯಾರಿಕೆಯಲ್ಲಿ ನೀರು ಎಷ್ಟು ವ್ಯರ್ಥ ಆಗತ್ತೆ ನಾನು ರಫ್ ಆಗಿ ಹೇಳ್ತೀನಿ. ಒಂದು ಟೀ ಶರ್ಟ್ ಮಾಡಕ್ಕೆ 2700 ಲೀಟರ್ ನೀರ್ ಬೇಕಾಗತ್ತೆ. ಸೊ 2700 ಲೀಟರ್ ಅಂತಂದ್ರೆ ಒಬ್ಬ ಮನುಷ್ಯ 3 ವರ್ಷ ಕುಡಿಯೋ ನೀರು ಅದು 2700 ಲೀಟರ್ ಅಂತಂದ್ರೆ. ಹಂಗೆ ಜೀನ್ಸ್ ತಯಾರ್ ಮಾಡಕ್ಕೆ 7500ರಿಂದ 10,000 ಲೀಟರ್ ನೀರ್ ತನಕ ಖರ್ಚಾಗತ್ತೆ. ಈ ಡೆನಿಮ್ ಬಟ್ಟೆಗಳು ಅಂತೀವಲ್ಲ, ಅದಕ್ಕೆಲ್ಲ ಜಾಸ್ತಿ ನೀರ್ ಖರ್ಚಾಗತ್ತೆ. ಕಾಟನ್ ಶರ್ಟ್ ನ ತಯಾರ್ ಮಾಡಕ್ಕೆ 3000ದಿಂದ 4000 ಲೀಟರ್ ತನಕ ಖರ್ಚಾಗತ್ತೆ. ಇದು ಬಟ್ಟೆ ವೆಯ್ಟ್ ಮೇಲೆ ನೀರ್ ಜಾಸ್ತಿನೋ ಕಡಿಮೆನೋ ಅಂತ ಡಿಸೈಡ್ ಆಗತ್ತೆ. ಹಂಗೆ ಈ ಪಾಲಿಸ್ಟರ್ ಮತ್ತೆ ಸಿಂಥೆಟಿಕ್ ಟೀ ಶರ್ಟ್ ಗಳಿಗೆ 1500ರಿಂದ 2000 ಲೀಟರ್ ತನಕ ನೀರ್ ಖರ್ಚಾಗತ್ತೆ. ಇದ್ರಲ್ಲಿ ನೀರು ಖರ್ಚು ತುಂಬಾ ಕಡಿಮೆ ಆಗತ್ತೆ. ಆದ್ರೆ ಅದರಿಂದ ಹೊರಬರೋ ಮೈಕ್ರೋ ಪ್ಲಾಸ್ಟಿಕ್ ಏನಾಗತ್ತೆ ಅಂದ್ರೆ ಅಲ್ಲಿ ನೀರ್ನ ಕಲುಷಿತಗೊಳಿಸುತ್ತೆ. ಸೊ ಈ ತರ ನೀರ್ ಬೇಕಾಗತ್ತೆ. ಸೊ ನಾವು ಯಾಕೆ ಇಷ್ಟೊಂದ್ ನೀರ್ ಬೇಕು ಅಂತಂದ್ರೆ ಕಾಟನ್ ತಯಾರ್ ಮಾಡೋದ್ರಿಂದನೂ ನೀರು ಎಷ್ಟ್ ಬೇಕಾಗತ್ತೆ ಅಂತ ಲೆಕ್ಕ ಹಾಕ್ಬೇಕಾಗತ್ತೆ. ಕಾಟನ್ ಬೆಳೆಯಕ್ಕೆ ತುಂಬಾ ನೀರ್ ಬೇಕಾಗತ್ತೆ. ಬೆಳ್ದಾದ್ಮೇಲೆ ಅದನ್ನ ಬಟ್ಟೆ ತಯಾರ್ ಮಾಡೋ ಪ್ರೋಸೆಸ್ ಅಲ್ಲಿ ನೀರ್ ಖರ್ಚಾಗತ್ತೆ. ಎಕ್ಸಾಂಪಲ್, ಡೈಯಿಂಗ್ ಮಾಡೋದು ಅಂದ್ರೆ ಕಲರಿಂಗ್ ಮಾಡೋದು, ಆಮೇಲೆ ಬಟ್ಟೆನ ಸಾಫ್ಟ್ ಮಾಡಕ್ಕೆ ನೀರ್ ಬೇಕಾಗತ್ತೆ, ಜೊತೆಗೆ ಅದನ್ನ ಫಿನಿಶಿಂಗ್ ಕೊಡಕ್ಕೆ ನೀರ್ ಬೇಕಾಗತ್ತೆ. ಸೊ ಈ ನೀರೆಲ್ಲ ಏನಾಗತ್ತೆ, ನದಿಗೆನೆ ಹೋಗತ್ತೆ ಅಥವಾ ಭೂಮಿಗೆ ಹೋಗತ್ತೆ. ಇದ್ರಿಂದ ಪರಿಸರ ನಾಶ ಆಗತ್ತೆ. ಒಟ್ಟಲ್ಲಿ ಬಟ್ಟೆನ ತಯಾರ್ ಮಾಡಕ್ಕೆ ತುಂಬಾ ನೀರ್ ಖರ್ಚಾಗ್ತಿರುತ್ತೆ, ಅದು ನಮ್ಗೆ ಯಾರಿಗೂ ಗೊತ್ತೇ ಆಗಿರಲ್ಲ. ಸೊ ಇದನ್ನೆಲ್ಲ ತಪ್ಸಕ್ಕೆ ನಾವ್ ಏನೇನ್ ಮಾಡ್ಬೋದು ಅಂದ್ರೆ ನಾನ್ 4 ಪಾಯಿಂಟ್ ಹೇಳ್ತೀನಿ. ಸೊ ಫಸ್ಟ್ ಪಾಯಿಂಟ್ ಹೇಳ್ತೀನಿ, ಬಟ್ಟೆನ ಹೆಚ್ಚು ದಿನ ಬಳಸಕ್ಕೆ ಕಲ್ತ್ಕೋಬೇಕು ನಾವು. ಎಲ್ಲೋ ಒಂಚೂರು ಹರಿದೋಯ್ತು ಅಂತ ಬಿಸಾಕೋದು, ಅಥವಾ ಈ ಬಟ್ಟೆನ ಹಾಕಿ ಹಾಕಿ ಬೇಜಾರಾಯ್ತು ಅಂತ ಬಿಸಾಕೋದು, ಹಿಂಗೆಲ್ಲ ಮಾಡ್ಬಾರ್ದು. ಅದು ಇರೋ ತನಕ, ಸವಿಯೋ ತನಕ ಬಟ್ಟೆನ ಬಳಸೋದ್ನ ಕಲ್ತ್ಕೋಬೇಕು ನಾವು. ಸೊ ಸೆಕೆಂಡ್ ಪಾಯಿಂಟ್ ಏನಂದ್ರೆ ಬಟ್ಟೆನ ರೀಯೂಸ್ ಮಾಡ್ಬೇಕು. ಎಕ್ಸಾಂಪಲ್ ಹೆಂಗೆ ಅಂದ್ರೆ, ದೊಡ್ಡೋರ್ ಬಟ್ಟೆಯಿಂದ ಚಿಕ್ಕವ್ರ ಬಟ್ಟೆನ ಸ್ಟಿಚ್ ಮಾಡ್ಸೋದು. ಹಿಂಗ್ ಮಾಡಿದ್ರೆ ಬಟ್ಟೆ ವೇಸ್ಟ್ ಆಗಿ ಹೋಗೋ ಪ್ರಮಾಣ ಕಡಿಮೆ ಆಗತ್ತೆ. ಸೊ ಥರ್ಡ್ ಪಾಯಿಂಟ್ ಏನಂದ್ರೆ ಸಸ್ಟೈನಬಲ್ ಬ್ರ್ಯಾಂಡ್ಸ್ ಬಟ್ಟೆನ ಯೂಸ್ ಮಾಡೋದು. ಅಂದ್ರೆ ನ್ಯಾಚುರಲ್ ಆಗಿ ಅಥವಾ ರೀಸೈಕಲ್ ಮಾಡಿ ಬಟ್ಟೆನ ತಯಾರಿಸೋ ಬ್ರ್ಯಾಂಡ್ ಎಷ್ಟೊಂದಿದೆ. ಸೊ ಆ ಬ್ರ್ಯಾಂಡ್ ಇಂದ ಬಟ್ಟೆಗಳನ್ನ ತಗೊಂಡು ನಾವು ಪರಿಸರನ ಉಳ್ಸಕ್ಕೆ ಹೆಲ್ಪ್ ಮಾಡ್ಬೇಕು. ಅದ್ರಲ್ಲಿ ಕೆಮಿಕಲ್ ಜಾಸ್ತಿ ಹಾಕ್ ಮಾಡಲ್ಲ, ಜೊತೆಗೆ ನೀರನ್ನು ಕಡಿಮೆ ಖರ್ಚು ಮಾಡಿರ್ತಾರೆ. ಆಮೇಲೆ ಕಾರ್ಮಿಕರಿಗೆ ನ್ಯಾಯ ಒದಗಿಸಿ ಅವರು ಬಟ್ಟೆನ ತಯಾರು ಮಾಡ್ತಾ ಇರ್ತಾರೆ. ಸೊ ಈ ತರ ಬ್ರ್ಯಾಂಡ್ ಬಟ್ಟೆಗಳನ್ನ ತಗೊಳ್ಳೋದ್ರಿಂದ ನಾವು ಪರಿಸರಕ್ಕೆ ಹಾನಿ ಮಾಡೋದ್ನ ಕಡಿಮೆ ಮಾಡ್ತೀವಿ. ಫೋರ್ತ್ ಪಾಯಿಂಟ್ ಏನಂತಂದ್ರೆ, ನಾವು ಬಟ್ಟೆ ತಗೊಳಕ್ ಹೋದಾಗ 2 ಸಲ ಅಲ್ಲ 10 ಸಲ ಯೋಚನೆ ಮಾಡ್ಬೇಕು. ಈ ಬಟ್ಟೆ ನಿಜವಾಗ್ಲೂ ನಮಗ್ ಬೇಕಾ, ಅವಶ್ಯಕತೆ ಇದೆಯಾ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಈ 4 ಪಾಯಿಂಟ್ ಅಲ್ಲಿ ಬಟ್ಟೆನ ಹೆಂಗೆ ಕಡಿಮೆ ಯೂಸ್ ಮಾಡೋದು ಅಂತ ನಾನ್ ನಿಮಗ್ ಹೇಳಿದೀನಿ. ನಿಮ್ಗೆ ಯಾವ ಐಡಿಯಾ ವರ್ಕ್ ಆಗತ್ತೆ ಅಂತ ನೋಡಿ. ನೀವು ಹಾಕೋ ಬಟ್ಟೆ ನಿಮ್ ಸ್ಟೈಲ್ ನ ತೋರ್ಸತ್ತೆ, ಅದಂತೂ 100% ನಿಜ.
ಹಂಗೆ ನೀವು ಹಾಕೋ ಬಟ್ಟೆ ಪರಿಸರದ ಮೇಲೆ ನಿಮ್ಗೇನ್ ಜವಾಬ್ದಾರಿ ಇದೆ ಅನ್ನೋದ್ನು ತೋರ್ಸ್ಬೇಕು. ಆನ್ಲೈನ್ ಅಲ್ಲಿ, ಮಾಲ್ಸ್ ಅಲ್ಲಿ ಬಟ್ಟೆಗಳು ಕಡಿಮೆ ಸಿಗತ್ತೆ ಅಂತ ನಾವು ಸುಮ್ನೆ ತಗೋತಾನೆ ಹೋದ್ರೆ ಖಂಡಿತ ನಮ್ಗಂತೂ ಪ್ರಾಬ್ಲಮ್ ಆಗಲ್ಲ, ನಮ್ ಮುಂದಿನ ಜನರೇಷನ್ ಪ್ರಾಬ್ಲಮ್ ಆಗತ್ತೆ. ಅವ್ರಿಗೂ ಸ್ವಲ್ಪ ನೀರ್ ಉಳ್ಸೋಣ, ಅವ್ರಿಗೂ ಸ್ವಲ್ಪ ಪರಿಸರನ ಪರಿಚಯ ಮಾಡ್ಸೋಣ. ನಾವು ಬದುಕಕ್ಕೆ ಎಷ್ಟು ಬಟ್ಟೆ ಬೇಕು ಅಂತ ಪರಿಸರನ ದೃಷ್ಟಿಲಿ ಇಟ್ಕೊಂಡು ನಾವು ನಿರ್ಧಾರ ಮಾಡೋಣ. ಹಳೆ ಬಟ್ಟೆ ಹಾಕೋದ್ರಲ್ಲಿ ಯಾವ ಅವಮಾನನೂ ಇಲ್ಲ ಮತ್ತು ಹೆಮ್ಮೆಯಿಂದ ಹೇಳ್ಕೋಬಹುದು ನಾನು ಪರಿಸರನ ಉಳಿಸ್ತಿದೀನಿ ಅಂತ. ಇಷ್ಟೆಲ್ಲ ಹೇಳ್ತಿರಲ್ಲ, ನಾವೊಬ್ರು ಇದನ್ನ ಮಾಡಿದ್ರೆ ಆಯ್ತಾ, ಬೇರೆಯವರೆಲ್ಲ ಮಾಡ್ಬಾರ್ದಾ ಅಂತ ಹೇಳೋರು ಎಷ್ಟೋ ಜನ ಇರ್ತೀರಾ. ದಯವಿಟ್ಟು ಹೇಳ್ತೀನಿ, ಫಸ್ಟ್ ನಾವ್ ಚೇಂಜ್ ಆಗೋಣ, ಆಮೇಲೆ ಬೇರೆಯವ್ರನ್ನ ಚೇಂಜ್ ಮಾಡಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ ನನ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಂಗೆ ಮುಂದೆ ನಾವ್ ಯಾವ ತರ ಬಟ್ಟೆನ ಚೂಸ್ ಮಾಡ್ಬೇಕು, ಯಾವ ಬಟ್ಟೆ ಹಾಕೊಂಡ್ರೆ ಪರಿಸರಕ್ಕೆ ಹಾನಿ ಆಗಲ್ಲ ಅಂತ ನಾನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ಹೇಳ್ತೀನಿ. ನಿಮ್ಗೇನಾರು ಇದ್ರ ಬಗ್ಗೆ ಐಡಿಯಾ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ.
Ooh, I've been lost. I just wanna be found.